ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಚಿಗಳು ಮತ್ತು ಎಲ್ಲ ಸಂಘ ಸಂಸ್ಥೆಗಳ ಮುಖ್ಯಸ್ಥರು.
ಹಾಗೆಯೇ ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿರ್ತಕ್ಕಂಥ ಪುರಸಭೆಯ
ಇವತ್ತು ಯಾರೋ ತೊಪ್ನಳ್ಳಿ ಒಂದು ರೋಡ್ ಬೇಕು ಅಂತ ಹೇಳಿದ್ರು. ಅದಕ್ಕೆ ಹೆಂಗೋ ಇವತ್ತು ಸಿಗ್ತಾರೆ ಶಾಸಕರು, ಅವ್ರ ಜೊತೆ ಹೇಳ್ತೀನಿ. ತಮಿಳ್ನಾಡು ಬಾರ್ಡರ್ವರೆಗೂ ಸ್ವಲ್ಪ ರೋಡ್ ಹದಗೆಟ್ಟಿದೆ, ಸ್ವಲ್ಪ ಮಾಡಿಕೊಡ್ಬೇಕು ಅಂತ ಕೇಳಿದಾಗ ಶಾಸಕರಿಗೆ ಹೇಳ್ತೀನಪ್ಪ, ಮಾಡಿಕೊಡ್ತಾರೆ, ಅದು ಗ್ಯಾರಂಟಿ. ಏಕೆ ಬಂಗಾರಪೇಟೆ ಕ್ಷೇತ್ರವನ್ನು ಒಂದು ಮಾದರಿ ಕ್ಷೇತ್ರ ಅಂತ ಮಾಡಬೇಕು ಅಂತ ಹೋದಾಗ ಅವರೊಬ್ಬರಂದ್ರೆ ಮಾಡೋಕ್ಕಾಗಲ್ಲ. ಅಧಿಕಾರಿಗಳು ಇರಬೇಕು, ನಾವು ಇರಬೇಕು, ಸಾರ್ವಜನಿಕರು ಇರಬೇಕು. ಆ ನಿಟ್ಟಿನಲ್ಲಿ ಅವರು ಕೆಲಸ ಮಾಡ್ತಾರೆ ಅಂತ ಒಂದು ನಂಬಿಕೆ ನನಗಿದೆ. ಇನ್ನೊಂದು ಏನಂದ್ರೆ, ನಮ್ಮ ಜನಾಂಗದ್ದು ನಾವು ಏನಂದ್ರೆ ಅಲಮಾರಿ ಜನಾಂಗ, ಅಂದ್ರೆ ಕಲ್ಲು ಮತ್ತೆ ಮಣ್ಣು ಕೆಲಸ ಮಾಡಿಕೊಂಡು ಒಂದು ಊರಿಂದ ಇನ್ನೊಂದು ಊರು ಹೋಗಿ ಮಾಡ್ತಾ ಇದೀವಿ. ಅದು ಸುಮಾರು ಒಂದು ಹತ್ತು ಹದಿನೈದು ವರ್ಷದಿಂದ ಇವಾಗ ನಾವು ಸ್ವಲ್ಪ ಶೈಕ್ಷಣಿಕವಾಗಿ ಸ್ವಲ್ಪ ಮುಂದೆ ಬರ್ತಾ ಇದ್ದೀವಿ. ಅದಕ್ಕೆ ನಮ್ಮ ಜನಾಂಗದವ್ರದ್ದು ನೀವು ನೋಡ್ತಾ ಇರುವಾಗ ಯಾವ್ಯಾವ ಊರಲ್ಲಿ ನಮ್ಮ ಜನಾಂಗ ಇದ್ದಾರೋ ಅವರು ಕರೆಕ್ಟಾಗಿರೋ ಮನೆಗಳಿಲ್ಲ, ಮತ್ತೆ ಬೇರೆ ಏನೋ ಒಂದು ವ್ಯವಸ್ಥೆ ಇಲ್ಲ. ಅದಕ್ಕೆ ದಯವಿಟ್ಟು ನೀವು ಶಾಸಕರ ನಿಧಿಯಿಂದ ನೀವು ದಯವಿಟ್ಟು ನಮ್ಮ ಜನಾಂಗದವ್ರನ್ನ ಸ್ವಲ್ಪ ಎತ್ತಿ ಹಿಡಿಬೇಕು ಅಂತ ಈ ಮೂಲಕ ನಿಮಗೆ ಕೇಳ್ಕೊಳ್ತೀನಿ. ಊಹಾಪೋಹಗಳು ಬರುತ್ತೆ ಅವರು, ಆದರೆ ನೀವು ಬಂಗಾರಪೇಟೆ ಕ್ಷೇತ್ರಕ್ಕೆ ನೀವು ಶಾಸಕರು, ನಾನು ಕೋಲಾರ ಜಿಲ್ಲೆಗೆ ನಾನು ಸಂಸದರು. ಸೊ ಜೊತೆಯಲ್ಲಿ ಕೆಲಸ ಮಾಡ್ಕೊಂಡು ಹೋಗೋಣ. ನಮ್ಮ ಜನಾಂಗರದ್ದು ಸ್ವಲ್ಪ ನೀವು ಅದೇನ ಹೇಳ್ತಾ ಇರೋದು, ಈ ಬಂಗಾರಪೇಟೆ ಕ್ಷೇತ್ರದ ಅಭಿವೃದ್ಧಿ ಆಗ್ಬೇಕಂದ್ರೆ ಎಲ್ಲರೂ ಒಂದಾಗಿ ಕೆಲಸ ಮಾಡಬೇಕು ಅಂತ ಹೇಳ್ತಾ, ಇನ್ನು ಜಾಸ್ತಿ ಮಾತಾಡಕ್ ಹೋದ್ರೆ ಅದೇ ಇಂಥ ವಿಚಾರಗಳು ಬರುತ್ತೆ. ಅದಕ್ಕೆ ಏನೋ ಒಂದು ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರ.
ಉತ್ತಮ ವಿದ್ಯಾಭ್ಯಾಸವನ್ನ ಮಾಡಿ ಸಮಾಜಕ್ಕೆ ಒಳ್ಳೆಯ ಹೆಸರು ಮತ್ತು ಕೀರ್ತಿಯನ್ನ ತಂದುಕೊಡ್ಲಿ ಅಂತ ಭಗವಂತನಲ್ಲಿ ಆಶಿಸೋಣ. ಧನ್ಯವಾದಗಳು.
ಸಹಜವಾಗಿ ಚುನಾವಣೆ ಬಂದಾಗ ಎಲ್ಲರೂ ಕೂಡ ಸಣ್ಣ ಸಣ್ಣ ಅಭಿಪ್ರಾಯ ಬರ್ತಕ್ಕಂಥ ಸಹಜ ಕೂಡ. ಅದನ್ನ ಚುನಾವಣೆಗೆ ಮಾತ್ರ ಮರಿಬೇಕು. ಜನ ಇವತ್ತು ಬದಲಾವಣೆ ಆಗ್ತಾ ಇರ್ತಾರೆ, ನಮ್ಮ ನಡವಳಿಕೆ ಮೇಲೆ ಬದಲಾವಣೆ ಆಗ್ತಾರೆ. ಇವತ್ತು ನನಗೆ ಇವತ್ತು ಮಲ್ಲೇಶ್ ಬಾಬು ಅವ್ರನ್ನ ಕಂಡ್ರೆ ಬಹಳ ಖುಷಿ ಆಗುತ್ತೆ. ಯಾಕೆ ಹೇಳಿ, ಹಿಂದೆ ಒಬ್ಬ ಹೆಮ್ಮೆ MP ಇದ್ರು, ನಾವು ಪ್ರೋಗ್ರಾಮ್ಗೆ ಬರ್ತಾ ಇರಲಿಲ್ಲ. ಇದೇ ವೇದಿಕೆಯಲ್ಲಿ ಆ MP ಏನೋ ಮಾತಾಡ್ದ ಅಂತೇಳಿ ಅಲ್ಲಿ ಕಾಲಲ್ಲಿ ಚಪ್ಪಲಿ ತಗೊಂಡ ಜನ ಜ್ಞಾಪಕ ಇದೆ ನಿಮಗೆ? ಹೌದಾ ಇಲ್ಲ? ಯೋಚನೆ ಮಾಡಿ, ಅವರಲ್ಲಿ ಇವರಲ್ಲಿ ಗೌರವ ಕೊಟ್ಟು ತಗೋಬೇಕ್ರಿ, ಗೌರವ ಕೊಟ್ಟು ತಗೋಬೇಕು. ಇದೇ ವೇದಿಕೆಯಲ್ಲಿ M T B Nagaraju, Muniratnam Naidu, M P ಅವ್ರ ಹೆಸರು ಅಂದಿನ ಎಂ ಪಿ ಇದ್ದಾಗ ಆ ಎಂ ಪಿ ಏನೋ ಒಂದು ಭಾಷೆ ಮಾತಾಡ್ದ ಅಂತೇಳಿ ಇದ್ದವರೆಲ್ಲ ಕೂಡ ಕೈಯಲ್ಲಿ ಚಪ್ಪಲಿ ತಗೊಂಡೆಲ್ಲ ಹಾಕಿದ್ರು, ಹೌದಾ? ಆದರೆ ಇವತ್ತು ನೀವೆಲ್ಲ ಕೂಡ ಶಾಂತಿತರಾಗಿ ಮಲ್ಲೇಶ್ ಬಾಬು ಅವರನ್ನ ನೋಡ್ತಾ ಇದ್ದೀರಿ. ಇಷ್ಟೇ ಡಿಫರೆನ್ಸು. ನಿಜ, ಮಲ್ಲೇಶ್ ಬಾಬು ಸಂಸದರು. ಹಿಂದೆ ನಾವೆಲ್ಲ ಕೂಡ ವೆಂಕಟೇಶ್ ಅವರನ್ನ, ಜಿ ವೈ ಕೃಷ್ಣನ್ ಅವರನ್ನ, ಕೆ ಎಚ್ ಮುನಿಯಪ್ಪ ಅವರನ್ನ ಸರಿಸುಮಾರು ನಲವತ್ತು ವರ್ಷಗಳ ಕಾಲ ಎಂ ಪಿಗಳನ್ನ ನೋಡಿದ್ದೀವಿ. ಆ ಸಂದರ್ಭಗಳಲ್ಲಿ ಕೆ ಎಚ್ ಮುನಿಯಪ್ಪ ಆಗಲಿ, ಜಿ ವೈ ಕೃಷ್ಣನ್ ಆಗಲಿ, ವೆಂಕಟೇಶ್ ಆಗಲಿ, ಯಾವತ್ತೂ ಕೂಡ ಅವರು ಅವರ ಸ್ಥಾನವನ್ನು ಬಿಟ್ಟು ಕೆಳಗೆ ಇಳಿತಾ ಇರಲಿಲ್ಲ. ಒಬ್ಬ ಸಂಸದರಾಗಿ ಅವರ ಜವಾಬ್ದಾರಿ ಏನು, ಆ ಜವಾಬ್ದಾರಿಯನ್ನ ಸಮಗ್ರವಾಗಿ ಸಮಚಿತ್ತವಾಗಿ ನಿರ್ವಹಿಸ್ತಾ ಇದ್ರು. ಅವರ ಸಾಲಿಗೆ ಇವತ್ತು ಮಲ್ಲೇಶ್ ಬಾಬು ಅವರು ಸೇರ್ತಾರೆ. ನಾವು ಅನ್ಕೋಬಹುದು ಮಲ್ಲೇಶ್ ಬಾಬು ಏನಕ್ಕೂ ಬರ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ ಅಂತ. ಸರಿ, ಮಲ್ಲೇಶ್ ಬಾಬು ಡೈಲಿ ಬಂದು ಏನು ಮಾಡ್ಬೇಕು ನಿಮ್ಗೆ? ಏನ್ ಮಾಡ್ಬೇಕು ಡೈಲಿ ಬಂದು? ಕೆಲಸ ಇದೆಯಾ? ಆದರೆ ಒಬ್ಬ ಸಂಸದರಾಗಿ ಇವತ್ತು ಅವರದೇ ಒಂದು ಸಮ್ಮಿಶ್ರ ಸರ್ಕಾರ ಇದೆ ಇವತ್ತು ಕೇಂದ್ರದಲ್ಲಿ. ಬಹುಶಃ ಕೇಂದ್ರ ಮಂತ್ರಿಗಳು ಈ ಸರ್ಕಾರದ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ನಮ್ಮ ಕುಮಾರ ನಮ್ಮ ಕುಮಾರಸ್ವಾಮಿಯವರ ಆಪ್ತಿಯರಾಗಿ ಕೂಡ ಅಲ್ಲಿ ಒಡನಾಟಿಗಳಾಗಿದ್ದಾರೆ. ನಾವೇನು ಕೇಳಬೇಕು ಅವರನ್ನ? ಒಂದು ರೈಲ್ವೆ ಬ್ರಿಡ್ಜ್ ಮಾಡಿಸ್ಕೊಡಿ. ಒಂದು ಇವತ್ತೇನು ನಮ್ಮಲ್ಲಿ ಬಿ ಎಂ ನಗರವನ್ನ ಭಾರತೀಯ ಜನತಾ ಪಕ್ಷದವರು ಮಾರಿದರೆ ಅದನ್ನ ಉಳಿಸ್ಕೊಡಿ. ಇವತ್ತು ಬೃಹತ್ ಕೈಗಾರಿಕಾ ಮಂತ್ರಿಗಳಾಗಿದ್ದಾರೆ ಕುಮಾರಣ್ಣವರು. ಅವರಲ್ಲಿ ಮನವಿಯನ್ನು ಮಾಡಿ ಕೋಲಾರ ಜಿಲ್ಲೆಯ ಜೀವನಾಡಿ ಹಿಂದೆ ಎಂ ವಿ ಕೃಷ್ಣಪ್ಪನವರು ಈ ಬಿ ಎಂ ಎಲ್ ಎಲ್ಲ ಕಟ್ಟಿ ಸಾವಿರಾರು ಮಂದಿಗೆ ಕೆಲಸವನ್ನು ಕೊಟ್ಟರು. ಅಂತ ಬಿ ಎಂ ಎಲ್ ಅನ್ನ ಇವರ ತಂದೆ ಬಹುಶಃ ಆ ಮುನುಸ್ವಾಮಿಯವರು ಕೂಡ ಮೈಸೂರು ಲ್ಯಾಂಪನ್ನ ಸ್ಥಾಪನೆ ಮಾಡಿದಾಗ ಮುನುಸ್ವಾಮಿ ಅವರು ಅಲ್ಲಿ ಎಂ ಡಿ ಆಗಿದ್ದರು. ಬಹುಶಃ ಮೈಸೂರು ಲ್ಯಾಂಪ್ನಲ್ಲಿ ಹೆಚ್ಚಿಗೆ ಪರಿಶಿಷ್ಟ ಜಾತಿ ಪಂಗಡದವರಿಗೆ ಕೆಲಸ ಕೊಡ್ಲಿಕ್ಕೆ ಸಹಾಯ ಮಾಡಿದವರು, ಅದರೊಟ್ಟಿಗೆ ಈ ಭಾಗ ಜನರಿಗೆ ಉತ್ತಮ ಸೇವೆಯನ್ನು ಕೊಟ್ಟಂಥವರು ಮುನುಸ್ವಾಮಿ ಅವರು.
ಆ ನಿಟ್ಟಿನಲ್ಲಿ ನಿಮ್ಮ ತಂದೆ ಹೆಸರು ನೀವು ಉಳಿಸ್ಬೇಕು ಅಂದ್ರೆ ನಾವು ನಿಮ್ಮನ್ನು ರಸ್ತೆ ರೋಡು ಯಾವುದು ಕೇಳೋದಿಲ್ಲ, ಅವೆಲ್ಲ ನಾನು ನೋಡ್ಕೊಳ್ತೀನಿ. ಈ ತಾಲೂಕಲ್ಲಿ ಕ್ಷೇತ್ರದಲ್ಲಿ ಯಾರ ರಸ್ತೆ ಬೇಕು? ಕಳೆದ ಸರ್ಕಾರ ಐದು ವರ್ಷಗಳಲ್ಲಿ ಮನೆ ಕೊಟ್ಟಿರ್ಲಿಲ್ಲ. ಹಿಂದೆ ನಾವೇನು ಸಿದ್ದರಾಮಯ್ಯ ಮನೆ ಕೊಟ್ಟಿದ್ರು, ಆ ಮನೆಗಳೆಲ್ಲ ಪೆಂಡಿಂಗ್ ಇತ್ತು. ಎರಡು ವರ್ಷದಲ್ಲಿ ಆ ಪೆಂಡಿಂಗ್ ಮನೆಗಳ ಕೆಲಸವನ್ನು ಮಾಡ್ತಾ ಬಂದಿದ್ದೇವೆ. ಈ ವರ್ಷದಿಂದ ಹೊಸ ಮನೆಗಳನ್ನ ಒಂದು ಪಂಚಾಯತ್ಗೆ ಇನ್ನೂರು ಮನೆ ಕೊಡ್ತೇವೆ. ಹಿಂದೆ ಸಿದ್ದರಾಮಣ್ಣವರು ಮುಖ್ಯಮಂತ್ರಿ ಆಗಿದ್ದಾಗ ಪರಿಶಿಷ್ಟ ಜಾತಿ ಪಂಗಡಕ್ಕೆ ಅನ್ಲಿಮಿಟ್ ಮನೆಗಳನ್ನು ಕೊಟ್ಟಿದ್ವಿ. ಮುಂದೆ ಕೂಡ ಪರಿಶಿಷ್ಟ ಜಾತಿ ಪಂಗಡ ಅಂದ್ರೆ ನೋ ಸಬ್ ಕ್ಯಾಸ್ಟ್, ಎಲ್ಲರೂ ಕೂಡ ಮನೆಗಳನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತೇನೆ. ಇವತ್ತೇ ನೀವು ತೊಪ್ಪನಹಳ್ಳಿ ಆಲ್ರೆಡಿ ಸ್ಯಾಂಕ್ಷನ್ ಮಾಡಿದ್ದೇನೆ, ಮಲ್ಲೇಶ್ ಬಾಬು ಗಮನಕ್ಕೆ ತರ್ತೇನೆ. ತೊಪ್ಪನಹಳ್ಳಿಯಿಂದ ಅಲ್ಲಿ ಬಂಗಾರದ ಹೋಗ್ತಕ್ಕಂಥ ರಸ್ತೆ ಅದು. ಈಗಾಗಲೇ ಆ ತೊಪ್ಪನಹಳ್ಳಿ ಗ್ರಾಮದಲ್ಲಿ ಸುಮಾರು ಒಂದು ಐವತ್ತು ಕೋಟಿ ವೆಚ್ಚದಲ್ಲಿ ಕಾಮಗಾರಿಗಳನ್ನು ಮಾಡ್ತೇನೆ. ಆ ಸಭೆಗೆ ತಮ್ಮನ್ನು ಕೂಡ ಆಹ್ವಾನಿಸ್ತೇನೆ, ತಾವು ಬನ್ನಿ, ನಾವು ನೀವು ಸೇರಿ ಆ ಶಂಕುಸ್ಥಾಪನೆಯನ್ನು ಮಾಡೋಣ. ಇವತ್ತು ಎಷ್ಟೇ ಚುನಾವಣೆ ಆಗೋವರೆಗೂ ಮಾತ್ರ ಪಕ್ಷ. ಇವತ್ತು ಹಿಂದೆ ನಿಮ್ಮ ಪಕ್ಷದ ನಿಮ್ಮ ಜಾತ್ರೆಗೆ ದೂರ ಇದ್ರು, ಇವತ್ತೆಲ್ಲ ಒಟ್ಟಿಗೆ ಬರ್ತಾ ಇದ್ದಾರೆ. ನಾನೆಲ್ಲರನ್ನೂ ಕೂಡ ಒಟ್ಟಿಗೆ ತಗೊಂಡೋಗುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಇತಿಹಾಸದಲ್ಲಿ ಬಂಗಾರಪುರ ಸಭೆಯಲ್ಲಿ ಸುಮಾರು ಬೋವಿ ಜನದ ನಲವತ್ತು ಜನರಿಗೆ ಇವತ್ತು ಉದ್ಯೋಗವನ್ನ ಕಾಯ ಮಾಡುವ ಕೆಲಸವನ್ನ ಮಾಡಿದ್ದೇವೆ. ನಮ್ಮ ಜಾತಿ ಇದೆಯಾ? ನೋ. ಎಸ್ ಎನ್ ನಾರಾಯಣಸ್ವಾಮಿ ಯಾವುದೇ ಒಂದು ಜಾತಿಗೆ ಸೀಮಿತ ಅಲ್ಲ. ಈ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಪೌರಕಾರ್ಮಿಕರ ಮಗನನ್ನು ಇವತ್ತು ಅಧ್ಯಕ್ಷರನ್ನಾಗಿ ಮಾಡಿದ್ದೇನೆ ಪುರಸಭೆಗೆ. ಇದು ನಮ್ಮ ಇರ್ತಕ್ಕಂಥ, ಅದಕ್ಕೆ ನಾವೆಲ್ಲ ಕೂಡ ಒಂದು ಸೀಮಿತ ಅಲ್ಲ. ಒಬ್ಬ ರಾಜಕಾರಣಿ ಆದರೆ ಒಂದು ಜಾತಿಗೆ ಒಂದು ಸಮುದಾಯಕ್ಕೆ ಸೀಮಿತ ಆಗಬಾರ್ದು ಕೂಡ. ನಮ್ಮ ವೈಮನಸ್ಸುಗಳನ್ನ ಚುನಾವಣೆಗೆ ಅಷ್ಟಕ್ಕೆ ನಿಲ್ಲಿಸಬೇಕು. ಇನ್ನು ಒಂದು ಮುಂದುವರೆದು ನಮ್ಮ ತಾಯಿ ಜನರಾದಾಗ ನಾರಾಯಣ ಸ್ವಾಮಣ್ಣವರು ಬಂದು ಸಾಂತ್ವನ ಹೇಳಿದರು. ಅವತ್ತೇ ಶಬ್ದ ಮಾಡದೆ ನನ್ನ ಜೀವನ ಇರೋ ತನಕ ನಾರಾಯಣ ಸ್ವಾಮಿ ಜೊತೆ ನಾನು ಮಾತಾಡೋದಿಲ್ಲ ಅಂತ.